ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಂತೋಷ್ ಕುಂಬಾರ್. ನಾವು ಇವತ್ತು ಸಂಖ ಪಂಚಾಯತ್ ಸಮಿತಿ ಘಟದ ಉಮೇದುವಾರ ಅರ್ಜವನ್ನು ಇವತ್ತು ತುಂಬಿದೆವು. ಈ ಒಂದು ಉಮೇದುವಾರ ಅರ್ಜಿ ತುಂಬುವ ಟೈಮ್ದೊಳಗೆ ನಾವು ಸಂಖ ಮತ್ತು ಪರಿಸರದಲ್ಲಿಯ ಎಲ್ಲ ಊರುಗಳ ಬಗ್ಗೆ ಬಹಳಷ್ಟು ಒಂದು ಸಂಕಲ್ಪನೆಗಳನ್ನು, ಕನಸುಗಳನ್ನು ಇಟ್ಟುಕೊಂಡು ನಮ್ಮ ಭಾಗದ ಎಲ್ಲ ಜನರ ಕಲ್ಯಾಣವನ್ನು ಮಾಡುವ ಸಲುವಾಗಿ ಹಿತವನ್ನು ಬಯಸಿ ಈ ಒಂದು ಅರ್ಜನ್ನು ತುಂಬಿದೆವು. ಪ್ರಾಮುಖ್ಯವಾಗಿ ನಮಗೇನು ಮಾಡಬೇಕಾಗ್ಯದಪ್ಪ ಅಂತಂದ್ರೆ, ಸಂಖ ಇದನ್ನು ತಾಲೂಕಾ ಮಾಡಬೇಕಾಗ್ಯದ. ಮತ್ತು ಸಂಖದೊಳಗಡೆ ತಾಲೂಕಾದೊಳಗಡೆ ಇರುವಂತಹ ಎಲ್ಲ ಶಾಸಕೀಯ ಆಫೀಸ್ಗಳನ್ನು ನಾವು ಸಂಖದೂರಲ್ಲಿ ಮಾಡಬೇಕಾಗ್ಯದ. ಮತ್ತು ಸರ್ವಸಾಮಾನ್ಯ ಜನರಿಗೆ ಏನು ಸರ್ಕಾರಿ ಯೋಜನೆಗಳು ಹೋಗಿ ಮುಟ್ಟುವುದಿಲ್ಲ, ಅದನ್ನು ಸರ್ವ ಸಾಮಾನ್ಯ ಜನರ ತನ ಮುಟ್ಸೋದದ. ಇದರ ಸಲುವಾಗಿ ನಾವು ಬಹಳಷ್ಟು ಸಂಘರ್ಷವನ್ನು ಮಾಡಿ ನಮ್ಮ ಎಲ್ಲ ಜನರಿಗೆ ನ್ಯಾಯವನ್ನು ಒದಗಿಸುವ ಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡುವುದದ. ಅದಕ್ಕೆ ನಾವು ಸಂಕೂರದ ಪಂಚಾಯತ್ ಸಮಿತಿ ಘಟದ ವತಿಯಿಂದ ಪಂಚಾಯತ್ ಸಮಿತಿ ಸದಸ್ಯ ಸಲುವಾಗಿ ನಾನು ಅಪಕ್ಷ ಅರ್ಜನ್ನು ಇವತ್ತು ತುಂಬಿದ್ದೀನಿ. ಎಲ್ಲ ಜನರ ಆಶೀರ್ವಾದ ನನ್ನ ಮೇಲೆ ಇರ್ತದಂಥೇಳಿ ನಾ ಎಲ್ಲರಲ್ಲಿ ಭಾವಿಸಿದ್ದೀನಿ. ತಮ್ಮೆಲ್ಲರಿಗೂ ಕೂಡ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ, ತಾವೆಲ್ಲರೂ ಕೂಡ ಈ ಒಂದು ಪಂಚವಾರ್ಷಿಕ ಒಂದು ಇಲೆಕ್ಷನ್ದೊಳಗಡೆ ನೀವೆಲ್ಲರೂ ಕೂಡ ನನಗೆ ಭರಘೋಷ ಮತದಲ್ಲೇ ಆರಿಸಿಕೊಟ್ಟು ನನ್ನ ಪಂಚಾಯತ್ ಸಮಿತಿಯ ಸದಸ್ಯನನ್ನಾಗಿ ಮಾಡಬೇಕು. ಮತ್ತು ನೀವೆಲ್ಲರೂ ಹಕ್ಕಿನಿಂದ ನನ್ನ ಕಡೆ ಬಂದು ಕೂತು ಎಲ್ಲ ಕೆಲಸಗಳನ್ನು ನೀವು ಮಾಡ್ಕೊಂಡು ತಗೋಬೇಕು. ಮತ್ತು ನಿಮ್ಮೆಲ್ಲರಿಗೂ ಕೂಡ ನಾನು ಒಂದು ಶಬ್ದ ಏನು ಕೊಡ್ತೀನಪ್ಪ ಅಂತಂದ್ರೆ, ನೀವು ಸರ್ವತ್ನ್ಯಾಗ ಬಂದರೂ ಸುದ್ದ ನಿಮ್ಮದು ಏನೇ ಕೆಲಸ ಇದ್ರೂ ನಾ ಸ್ವತಃ ಮುಂದೆ ನಿಂತ ನಿಮಗೆಲ್ಲರಿಗೂ ನಾ ಮಾಡಿಕೊಡ್ತೀನಿ ಅನ್ನುವ ಶಬ್ದ ನಾ ಕೊಡ್ತೀನಿ. ಕೆಲವೊಬ್ಬರಿಗೆ ಕನ್ನಡ ಬರಲಾರ್ದವ್ರಿಗೆ ತಿಳಿಯಂಗಿಲ್ಲ, ನಾ ಅವ್ರ ಸಲುವಾಗಿ ಮರಾಠಿ ಒಳಗೆ ಒಂದೆರಡು ಮಾತು ಹೇಳ್ತೀನಿ.